ಫೆಬ್ರವರಿ ಐದರಂದು ದೆಹಲಿಯ ವಿಧಾನಸಭಾ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಈ ಮುಖಾಂತರ ಫೆಬ್ರವರಿ ಐದರಂದು ದೆಹಲಿಯ ವಿಧಾನಸಭಾ ಎಪ್ಪತ್ತು ಕ್ಷೇತ್ರಗಳಿಗೆ ಮತದಾನವಾಗಲಿದೆ. ಸೊ ಫೆಬ್ರವರಿ ಎಂಟರಂದು ಅದಕ್ಕೆ ಸಂಬಂಧಪಟ್ಟ ಫಲಿತಾಂಶ ಹೊರಬೀಳಲಿದೆ. ಈ ಮುಖಾಂತರ ಫೆಬ್ರವರಿ ಎಂಟರಂದು ದೆಹಲಿಯ ಗದ್ದುಗೆ ಯಾರ ಮುಡಿಗೆ, ಯಾರು ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ, ಯಾವ ಪಕ್ಷ ದೆಹಲಿ ಗದ್ದುಗೆ ಹಿಡಿತಾರೆ ಅನ್ನುವಂಥ ಎಲ್ಲ ಪ್ರಶ್ನೆಗಳು ಕೂಡ ಉತ್ತರ ಸಿಗ್ತಾ ಹೋಗುತ್ತೆ. ಬಟ್ ಇನ್ನೇನು ಮತದಾನ ಮಾಡೋದಕ್ಕೆ ಕೆಲವು ಗಂಟೆ ಇರುವಾಗಲೇ ಅತಿ ದೊಡ್ಡ ಸಮೀಕ್ಷೆಗಳು ಹೊರ ಬರ್ ಬರ್ತಾ ಇದೆ. ಈ ಮುಖಾಂತರ ದೆಹಲಿಗೆ ಸಂಬಂಧಪಟ್ಟ ಕೊನೆಯ ಸಮೀಕ್ಷೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ವೀಕ್ಷಕರೇ. ಸೊ ದೆಹಲಿಯ ಗದ್ದುಗೆ ಯಾರಿಗೆ, ದೆಹಲಿಯಲ್ಲಿ ಯಾವ ಪಕ್ಷಗಳು ತಾ ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಸೊ ಯಾರೇನೋ ನಮ್ಮ Lucky Media Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ದೆಹಲಿಯಾದ್ಯಂತ ದಿನದಿಂದ ದಿನಕ್ಕೆ ಚುನಾವಣಾ ರಂಗು ಕಾವೇರ್ತಾ ಇನ್ನೇನು ಬಹಿರಂಗ ಪ್ರಚಾರಕ್ಕೆ ಬಹಿರಂಗ ಪ್ರಚಾರ ಅಂತ್ಯವಾಗಿದೆ. ಈ ಮುಖಾಂತರ ದೆಹಲಿಯ ವಿಧಾನಸಭಾ ಚುನಾವಣೆ ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಯಾರು ಮುನ್ನಡೆ ಇದ್ದಾರೆ, ಯಾರು ಹಿನ್ನಡೆ, ಯಾರು ದೆಹಲಿಯ ಗದ್ದುಗೆನ ಹೇರ್ತಾರೆ, ಹೈ ಪ್ರೊಫೈಲ್ ಕ್ಷೇತ್ರಗಳ ಕಥೆ ಏನು ಅನ್ನುವಂತಹ ಪ್ರಶ್ನೆಗೆ ಸಂಬಂಧಪಟ್ಟಾಗೆ ಎರಡು ಮುಖ್ಯ ಸರ್ವೆಗಳು ಆಚೆ ಬರ್ತಾ ಹೋಗ್ತಿದೆ. ಅದರಲ್ಲೂ ಕೂಡ ದೆಹಲಿಗೆ ಸಂಬಂಧಪಟ್ಟ ಕೊನೆಯ ಸರ್ವೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಒಂದು ಆರ್ಗನೈಸೇಷನ್ ಕೊಡ್ತಾ ಇದೆ, ಇಂಡಿಯಾ ಡೈಲಿ ಲೈವ್ ಅನ್ನುವಂಥ ಆರ್ಗನೈಸೇಷನ್ ಜೊತೆಗೆ ಸಟ್ಟಾ ಬಜಾರ್ ಕೂಡ ತನ್ನದೇ ಆಗಿರ್ತಕ್ಕಂಥ ಭವಿಷ್ಯವನ್ನು ನುಡಿತಾ ಇದೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಮೊದಲು ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಕೆಲವು ಮಾಹಿತಿಯನ್ನು ತಿಳಿಯೋಣ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ದೆಹಲಿಗೆ ಸಂಬಂಧಪಟ್ಟಾಗ ನಮ್ಗೆ ನೆನಪಾಗ್ತಕ್ಕಂಥ ಎ ಎ ಪಿ ಪಕ್ಷ ಏನು ಎರಡು ಸಾವಿರದ ಹದಿನಾಲ್ಕರ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ದೆಹಲಿಯ ಒಂದು ಭ್ರಷ್ಟಾಚಾರ ವಿರೋಧಿಗೆ ಸಂಬಂಧಪಟ್ಟಾಗ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಒಂದು ಅತಿದೊಡ್ಡ ಅತಿ ದೊಡ್ಡವಾಗಿರ್ತಕ್ಕಂತಹ ಒಂದು ಸಾಮಾಜಿಕ ಸುಧಾರಣೆಗೋಸ್ಕರ ಅಂದು ಅಣ್ಣಾ ಹಜಾರೆ ಜೊತೆಗೆ ಅರವಿಂದ ಕೇಜ್ರಿವಾಲ್ ಅವರು ಸೇರಿಕೊಂಡು ಭ್ರಷ್ಟಾಚಾರ ವಿರೋಧಿಯಾಗಿ ಒಂದು ಪ್ರಮುಖ ಪ್ರಮುಖ ಚಳುವಳಿಯನ್ನು ನಡೆಸಿದ್ರು. ಆ ಸಂದರ್ಭದಲ್ಲಿ ಪಕ್ಷ ಪಕ್ಷ ರಚನೆಯಾಗಿದ್ದು ಅರವಿಂದ್ ಕೇಜ್ರಿವಾಲ್ ಅವರ ಎ ಎ ಪಿ ಪಕ್ಷ ಅಂತ ಹೇಳ್ಬೋದು. ಸೊ ಎ ಎ ಪಿ ಪಕ್ಷ ತನ್ನದೇ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರ ವಿರೋಧಿ ಒಂದು ವ್ಯಕ್ತಿತ್ವವನ್ನು ತೋರಿಸ್ಕೊಂಡು ಈ ಎ ಎ ಪಿ ಪಕ್ಷ ಅಧಿಕಾರಕ್ಕೆ ಬಂತು. ಅದ್ರೂ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಎ ಎ ಪಿ ಮತ್ತು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸೊ ಈ ಮುಖಾಂತರ ಸಂಪೂರ್ಣ ಬಹುಮತ ಸಿಗದೆ ಹೋದರೂ ಕೂಡ ಸೊ ಕೇಜ್ರಿವಾಲ್ ಅವರಿಗೆ ಕಾಂಗ್ರೆಸ್ನ ಸಪೋರ್ಟಿಂದ ಅಲ್ಲಿ ಸರ್ಕಾರ ರಚನೆ ಮಾಡಲಾಯಿತು ಎರಡು ಸಾವಿರದ ಹದಿಮೂರರಲ್ಲಿ. ಬಟ್ ಕಾರಣಾಂತರಗಳಿಂದ ಕೇಜ್ರಿವಾಲ್ ಅವರು ಕ್ವಿಟ್ ಮಾಡಿ ಮತ್ತೊಮ್ಮೆ ಎಲೆಕ್ಷನ್ಗೆ ಹೋದರು ಅನ್ನುವಂಥದ್ದು. ಸೊ ಹೀಗೆ ಎರಡು ಮೂರು ಎಲೆಕ್ಷನ್ನ ನಂತರ ಎರಡು ಮೂರು ಎಲೆಕ್ಷನ್ಗಳನ್ನ ಅನಾಲಿಸಿಸ್ ಮಾಡಿ ನೋಡಿದಾಗ ಎ ಎ ಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಸೊ ಬಿ ಜೆ ಪಿನೂ ಕೂಡ ತುಂಬ ಕಮ್ಮಿ ಅಂಕಿಗಳನ್ನು ಅಲ್ಲಿ ಪಡ್ಕೊಳ್ತಾ ಹೋಗ್ತಾದೆ. ಕಾಂಗ್ರೆಸ್ ಅಂತಂದರೂ ಒಂದು ರೀತಿಯಾಗಿರ್ತಕ್ಕಂಥ ಝೀರೋ ಅದರ ಸಾಧನೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಎ ಎ ಪಿ ಪಕ್ಷ ಅರವಿಂದ್ ಕೇಜ್ರಿವಾಲ್ ಅವರ ಪಕ್ಷ, ಅದರಲ್ಲೂ ಕೂಡ ಎರಡು ಸಾವಿರದ ಎರಡು ಸಾವಿರದ ಹದಿನೈದರಲ್ಲಿ ಬರೋಬ್ಬರಿ ಅರವತ್ತೇಳು ಕ್ಷೇತ್ರಗಳ ಮುನ್ನಡೆಯನ್ನು ಕಾಯ್ದುಕೊಂಡು ಗೆಲುವನ್ನು ಪಡ್ಕೊಳ್ಳುತ್ತೆ. ಆದರೂ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ರೀತಿಯಾದಂತಹ ಅರವತ್ತೆರಡು ಕ್ಷೇತ್ರಗಳನ್ನು ಕೂಡ ಗೆಲುವನ್ನು ಪಡ್ಕೊಳ್ಳುತ್ತೆ. ಸ್ನೇಹಿತರೆ, ಇದು ಸಾಮಾನ್ಯ ಗೆಲುವಲ್ಲ. ಯಾಕಂದರೆ ಸೊ ಅಲ್ಲಿರ್ತಕ್ಕಂತಹ ಕ್ಷೇತ್ರಗಳೇ ಎಪ್ಪತ್ತು ಎಪ್ಪತ್ತು ಕ್ಷೇತ್ರಗಳಲ್ಲಿ ಮ್ಯಾಜಿಕ್ ನಂಬರ್ ಅಂದರೆ ಬಹುಮತವನ್ನು ಪಡಿಬೇಕಾಗಿರ್ತಕ್ಕಂಥ ಮೂವತ್ತಾರು ನಂಬರ್. ಬಟ್ ಇವರು ಬರೋಬ್ಬರಿ ಮೂವತ್ತಾರು ಎಪ್ಪತ್ತು ಅರವತ್ತೆರಡು ಅರವತ್ತೇಳು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಎಪ್ಪತ್ತಕ್ಕೆ ಇನ್ನೇನು ಅತಿ ದೊಡ್ಡ ಅಂಕಿಗಳನ್ನ ಗೆಲ್ಲುವ ಮುಖಾಂತರ ದೆಹಲಿಯ ಒಂದು ಮತದಾರರನ್ನ ಸೆಳೆಯುವಲ್ಲಿ ತುಂಬ ಪ್ರಯತ್ನವನ್ನು ಮಾಡಿದರು ಅರವಿಂದ್ ಕೇಜ್ರಿವಾಲ್ ಈ ಹಿಂದಿನ ಚುನಾವಣೆಗಳ ಚುನಾವಣೆಗಳಲ್ಲಿ ಅನ್ಬೋದು. ಬಟ್ ಈ ಬಾರಿಯ ಚುನಾವಣೆ ಏನಿದೆಯಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ರೀತಿಯಾಗಿರ್ತಕ್ಕಂತಹ ಏನು ಲಿಕ್ಕರ್ ಹಗರಣದ ಮುಖಾಂತರ ಅವರು ಜೈಲಿಗೆ ಹೋಗಿ ಬಂದಿದ್ರು. ಈ ಮುಖಾಂತರ ಎಲ್ಲೋ ಒಂದು ರೀತಿ ಅವ್ರಿಗೆ ನೇಮ್ ಪ್ರೇಮ್ ಸ್ವಲ್ಪ ಕಮ್ಮಿ ಆಗಿದೆ ದೆಹಲಿಯಾದ್ಯಂತ ಅನ್ಬೋದು. ಅದರಲ್ಲೂ ಕೂಡ ಅವರು ರಾಜೀನಾಮೆಯನ್ನು ಕೊಟ್ಟು ಅವರ ಆಪ್ತ ಆಪ್ತೆಯಾಗಿರ್ತಕ್ಕಂತಹ ಅತಿಶಿ ಮರ್ಲೇನೆ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರಿಸಲಾಗಿದೆ. ಬಟ್ ಇದೆಲ್ಲನೂ ಕೂಡ ಒಳಗೊಂಡಂತೆ ದೆಹಲಿಯ ಮತದಾರ ಯಾವ ರೀತಿಯಾದಂತಹ ಒಂದು ರೀತಿಯ ಯಾವ ರೀತಿಯಾದಂತಹ ಮತ ಭವಿಷ್ಯವನ್ನು ಬರಿತಾನೆ ಅನ್ನುವಂಥದ್ದು ಸದ್ಯದಲ್ಲೇ ಗೊತ್ತಾಗುತ್ತೆ. ಇನ್ನು ಬಿ ಜೆ ಪಿ ಸ್ನೇಹಿತರೆ, ಸೊ ಬಿ ಜೆ ಪಿನೂ ಕೂಡ ಅದರಲ್ಲೂ ಕೂಡ ಮೂರು ದಶಕಗಳಿಂದ ಅದು ಅಧಿಕಾರದಿಂದ ದೂರ ಇದೆ ದೆಹಲಿಗೆ ಸಂಬಂಧಪಟ್ಟ ಹಾಗೆ. ಸೊ ನರೇಂದ್ರ ಮೋದಿಯವರು ಲೋಕಸಭಾ ಚುನಾವಣೆ ಮೂರನೇ ಬಾರಿ ಮುಖ್ಯ ಪ್ರಧಾನಮಂತ್ರಿ ಆದರೂ ಕೂಡ ಅವರು ದೆಹಲಿಯ ಒಂದು ಗದ್ದಿಗೆನೇ ಹೇರ್ಲಿಕ್ಕೆ ಆಗಲಿಲ್ಲ. ಬಟ್ ಈ ಬಾರಿ ಏನಾಗಿದೆ, ನರೇಂದ್ರ ಮೋದಿಯವರು ಒಂದು ರೀತಿಯಾದಂತಹ ಶಪಥವನ್ನು ಮಾಡಿದರೆ ದೆಹಲಿ ಗದ್ದುಗೆಯನ್ನು ಬಿ ಜೆ ಪಿ ಒಬ್ಬ ಮುಖ್ಯಮಂತ್ರಿ ಆಗಲೇಬೇಕನ್ನುವಂಥ ಕನಸನ್ನು ಹೊತ್ತರಿಂದ ಅವರು ಕೂಡ ನಾನಾ ರೀತಿಯಾದಂಥ ಸರ್ಕಸ್ಗಳನ್ನ ಮಾಡ್ತಾರೆ. ಈ ಮುಖಾಂತರ ಅತಿ ಒಂದು ರೀತಿಯಂಥ ಫ್ರೀ ಸ್ಕೀಮ್ಗಳನ್ನ, ಫ್ರೀ ಯೋಜನೆಗಳನ್ನು ಏನು ಮಹಿಳೆಯರನ್ನು ಆಕರ್ಷಣೆ ಮಾಡಲಿಕ್ಕೆ ಅತಿಯಾದಂತಹ ಫ್ರೀ ಸ್ಕೀಮ್ಗಳನ್ನ ಕೂಡ ಅವರು ಕೂಡ ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ಏನು ಹೊರತಾಗಿಲ್ಲ, ಅದು ಕೂಡ ತನ್ನದಾಗಿರ್ತಕ್ಕಂಥ ಸ್ಟ್ರಾಟಜೀಸನ್ನು ಬಳಸ್ಕೊಂಡು ಮತದಾರರನ್ನ ಸೆಳೆಯುವಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ನಿರತರಾಗಿತ್ತೆ ನಿರತರಾಗಿದೆ ಅಂತ ಹೇಳ್ಬೋದು. ಇನ್ನೇನು ಚುನಾವಣೆ ಮುಗಿಯೋದಕ್ಕೆ ಕೆಲವೇ ಗಂಟೆಗಳು ಇರುವಾಗಲೇ ಕೆಲವು ಎರಡು ಪ್ರಮುಖ ಸಂಸ್ಥೆಗಳು ತಮ್ಮ ಅಂಕಿಅಂಶವನ್ನು ಕೊಡ್ತಾ ಹೋಗ್ತಿದೆ. ಈ ಮುಖಾಂತರ ಇಂಡಿಯಾ ಡೈ ಲೈವ್ ಸಂಸ್ಥೆ ಕೊಡ್ತಾ ಇದೆ. ಸೊ ಎ ಎ ಪಿ ಅಧಿಕಾರಕ್ಕೆ ಬರ್ತಾ ಇದೆ. ಈ ಮುಖಾಂತರ ಒಂದು ರೀತಿಯಾಗಿರ್ತಕ್ಕಂತಹ ಭರ್ಜರಿ ಗೆಲುವನ್ನು ಪಡ್ಕೊಳ್ಳುತ್ತೆ ಅಮ್ಮ ಆಮ್ ಆದ್ಮಿ ಪಕ್ಷ ಅನ್ನುವಂಥದ್ದನ್ನ ಹೇಳ್ತಾ ಇದೆ. ಸ್ನೇಹಿತರೆ, ಎ ಎ ಪಿ ಪಕ್ಷ ಅದು ಹೇಳ್ತಾ ಇದೆ. ಸೊ ಐವತ್ತರಿಂದ ಐವತ್ತೈದು ಕ್ಷೇತ್ರಗಳು, ಬರೋಬ್ಬರಿ ಐವತ್ತರಿಂದ ಐವತ್ತೈದು ಕ್ಷೇತ್ರಗಳು. ಸ್ನೇಹಿತರೆ, ನಮಗೆ ದೆಹಲಿಯ ವಿಧಾನಸಭಾ ಚುನಾವಣೆಗೆ ಎಪ್ಪತ್ತು ಕ್ಷೇತ್ರಗಳಿದ್ರೆ ಮ್ಯಾಜಿಕ್ ನಂಬರ್ ಓನ್ಲಿ ಮೂವತ್ತಾರು. ಬಟ್ ಇಲ್ಲಿ ಹೇಳ್ತಾ ಇದೆ ಎ ಎ ಪಿ ಪಕ್ಷ ಐವತ್ತರಿಂದ ಐವತ್ತೈದು ಕ್ಷೇತ್ರಗಳನ್ನ ಗೆಲ್ಲುವ ಮುಖಾಂತರ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಲಿದೆ ಬಿ ಜೆ ಪಿ ಬಿ ಒಂದು ರೀತಿ ದೆಹಲಿಯ ವಿಧಾನಸಭಾ ಚ ಸಂಬಂಧಪಟ್ಟ ಹಾಗೆ ಅಂತ ಹೇಳ್ಬೋದು. ಸ್ನೇಹಿತರೆ, ಎರಡು ಸಾವಿರದ ಹದಿನೈದರಲ್ಲೂ ಅರವತ್ತು ಏಳು ಕ್ಷೇತ್ರಗಳನ್ನ, ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ರೀತಿ ಅರವತ್ತ ಎರಡು ಕ್ಷೇತ್ರಗಳನ್ನ ಗೆಲ್ಕೊಂಡಿರ್ತಕ್ಕಂತಹ ಎ ಪಿ ಈ ಬಾರಿ ಏನು ಕೂಡ ಅದು ಬಹುಮತದಿಂದ ಕೆಳಗಳಿಲ್ಲ, ಬಹುಮತವನ್ನು ಪಡೆದುಕೊಳ್ಳುತ್ತೆ. ಅದು ಅಂತಿಂತ ಬಹುಮತ ಅಲ್ಲ, ಅತಿ ದೊಡ್ಡ ಬಹುಮತವನ್ನು ಪಡ್ಕೊಳ್ಳುತ್ತೆ. ಈ ಮುಖಾಂತರ ಮತ್ತೊಮ್ಮೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಆಶೀರ್ವಾದ ಮಾಡ್ತಾರೆ ದೆಹಲಿಯ ಜನತೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಇನ್ನು ವೀಕ್ಷಕರೇ, ಬಿ ಜೆ ಪಿಯ ಕಥೆ ಏನು, ಬಿ ಜೆ ಪಿ ಎಷ್ಟು ಗಳಿಸುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ದಾರೆ. ಸೊ ಬಿ ಜೆ ಪಿ ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ. ಇದೆಲ್ಲ ಎಷ್ಟೇ ಸರ್ಕಸ್ ಮಾಡಿದ್ರು ಕೂಡ ಬಿ ಜೆ ಪಿ ಮಾತ್ರ ಓನ್ಲಿ ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳಿಗೆ ಗೆಲ್ಲೋದಕ್ಕೆ ಮಾತ್ರ ಸೀಮಿತ ಆಗುತ್ತೆ ಅನ್ನುವಂಥದ್ದು ಹೇಳ್ತಿದೆ. ಇನ್ನು ಕಾಂಗ್ರೆಸ್ ಕಥೆ ಏನು ಅಂತ ಕೇಳಿದಾಗ, ಕಾಂಗ್ರೆಸ್ ಮತ್ತೊಮ್ಮೆ ಸೊನ್ನೆ ಅಂದರೆ ಝೀರೋ ಪರ್ಫಾರ್ಮೆನ್ಸನ್ನು ತೋರಿಸ್ತಿದೆ ಒಂದು ರೀತಿ ದೆಹಲಿಯ ವಿಧಾನಸಭೆಗೆ ಚುನಾವಣೆಗೆ ಸಂಬಂಧಪಟ್ಟಾಗೆ ಅನ್ನುವಂಥದ್ದನ್ನ ಇಲ್ಲಿ ತೋರಿಸ್ತಿದೆ. ಈ ಮುಖಾಂತರ ಎ ಪಿ ಮತ್ತೊಮ್ಮೆ ತನ್ನ ಹಿಡಿತಕ್ಕೆ ಪಡ್ಕೊಳ್ಳುತ್ತೆ ದೆಹಲಿಯ ಒಂದು ಕ್ಷೇತ್ರವನ್ನು ಅಥವಾ ದೆಹಲಿಯ ರಾಜ್ಯವನ್ನು ಮತ್ತೊಮ್ಮೆ ತನ್ನ ಹಿಡಿತಕ್ಕೆ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಅಂಕಿಅಂಶಗಳ ಮುಖಾಂತರ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅದರ ಆದ ನಂತರ ಇದು ನಂಬರ್ಸ್ ಆಯಿತು. ಇನ್ನು ವೋಟ್ ಶೇರ್ಗೆ ಬಂದಾಗ ಸೊ ಕಳೆದ ಬಾರಿನೂ ಕೂಡ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಇಪ್ಪತ್ತರನ್ನು ನೋಡಿದಾಗ ಎ ಪಿ I ಕನಿಷ್ಠ ಐವತ್ತು ಪರ್ಸೆಂಟ್ ವೋಟ್ ವೋಟ್ ಶೇರನ್ನು ಪಡ್ಕೊಂಡಿತ್ತು. ಸೊ ಈ ಬಾರಿ ಎಷ್ಟು ಪಡ್ಕೊಳ್ಳುತ್ತೆ ಅನ್ನುವಂಥ ಪ್ರಿಡಿಕ್ಷನ್ ಕೊಡ್ತಾ ಇದ್ದಾರೆ ಸೊ ಇಂಡಿಯಾ ಡೈಲ್ ಡೈಲಿ ಲೈವ್ ಅವರು. ಸೊ ಈ ಮುಖಾಂತರ ಎ ಪಿ ಪಕ್ಷ ಐವತ್ತೊಂದು ಪಾಯಿಂಟ್ ಎರಡು ಪ್ರತಿಶತ ಮತಗಳನ್ನು ಪಡೆಯುವ ಮುಖಾಂತರ ಸೊ ಅದು ಐವತ್ತರಿಂದ ಐವತ್ತೈದು ಸೀಟುಗಳನ್ನ ಪಡ್ಕೊಳ್ಳೋಕ್ಕೆ ಸಹಕಾರಿಯಾಗುತ್ತೆ ಅನ್ನುವಂತ ಹೇಳ್ತಾ ಇದ್ದಾರೆ. ಜೊತೆಗೆ ಬಿ ಜೆ ಪಿ ನಲವತ್ತೊಂದು ಪಾಯಿಂಟ್ ಏಯ್ಟ್ ಪರ್ಸೆಂಟ್ ವೋಟ್ ಪಡೆಯುವ ಮುಖಾಂತರ ಅದು ಅತಿ ದೊಡ್ಡ ವೋಟ್ ಶೇರ್ ಕಂಡರೂ ಕೂಡ, ಅತಿ ದೊಡ್ಡ ಮತ ಮತಗಳಿಕೆ ಪ್ರಮಾಣ ಕಂಡರೂ ಕೂಡ ಅದು ಎಲ್ಲ ಸೀಟಾಗಿ ಕನ್ವರ್ಟ್ ಆಗಲ್ಲ. ಸೊ ಅದು ಹದಿನೈದರಿಂದ ಇಪ್ಪತ್ತು ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತಾ ಇದ್ದಾರೆ ಸ್ನೇಹಿತರೆ ವೋಟ್ ಶೇರ್ನ ಮುಖಾಂತರ. ಇನ್ನು ಕಾಂಗ್ರೆಸ್ ನಾಲ್ಕು ಪರ್ಸೆಂಟ್ ವೋಟ್ ಶೇರನ್ನು ಗಳಿಕೆ ಮಾಡಬಹುದು ಅನ್ನುವಂಥ ಪ್ರಿಡಿಕ್ಷನ್ನ ಕೊಡ್ತಾ ಇದೆ. ಇದು ಇಂಡಿಯಾ ಡೈಲ್ ಡೈಲಿ ಲೈವ್ ಅವರ ಒಂದು ಒಪಿನಿಯನ್ ಪೋಲ್ ಆಗಿರುತ್ತೆ ಸ್ನೇಹಿತರೆ. ಈ ಮುಖಾಂತರ ಎ ಪಿ ಮತ್ತೊಮ್ಮೆ ಅಧಿಕಾರದ ದಾಪುಗಾಲಿಡುತ್ತೆ. ಈ ಮುಖಾಂತರ ಮತ್ತೊಮ್ಮೆ ದೆಹಲಿಯ ಗದ್ದೆಗೆ ಎ ಪಿ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತದೆ. ಬಿ ಜೆ ಪಿ ಕೇವಲ ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳಿಗೆ ಮಾತ್ರ ಸೀಮಿ ಸೀಮಿತ ಆಗುತ್ತೆ. ಇನ್ನು ಕಾಂಗ್ರೆಸ್ ಯಾವುದೇ ರೀತಿ ಸ್ಥಾನ ಗಳಿಕೆಯಲ್ಲಿ ವಿಫಲ ಆಗುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತಿದ್ರೆ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ರೀತಿಯಾದಂತಹ ಪ್ರಿಡಿಕ್ಷನ್ ಆಯಿತು. ಇನ್ನು ಸ್ನೇಹಿತರೆ, ಸೊ ಯಾವಾಗಲೂ ಕೂಡ ಯಾವುದೇ ಒಂದು ಎಲೆಕ್ಷನ್ ಬಂದರೂ ಕೂಡ ತನ್ನದೇ ಆಗಿರ್ತಕ್ಕಂಥ ಪ್ರಿಡಿಕ್ಷನ್ನ ಮುಖಾಂತರ ಹೆಸರುವಾಸಿಯಾಗಿರ್ತಕ್ಕಂಥ ಸಟ್ಟ ಬಜಾರ್ ಕೂಡ ಕೆಲವು ಅಂಕಿಅಂಶಗಳನ್ನ ಕೊಡ್ತಾ ಇದೆ. ಸೊ ಸಟ್ಟ ಬಜಾರ್ನ ಪ್ರಿಡಿಕ್ಷನ್ ಯಾವ ರೀತಿ ಇದೆ ಅಂತ ಕೇಳ್ತಾ ಹೋದಾಗ, ಸೊ ಸಟ್ಟ ಬಜಾರಲ್ಲಿ ಒಂದು ರೀತಿಯಾದಂಥ ಎ ಎ ಪಿ ಪಕ್ಷ ಮೂವತ್ತೆಂಟರಿಂದ ನಲವತ್ತು ಕ್ಷೇತ್ರಗಳು ಸ್ನೇಹಿತರೆ, ಅದು ಕೂಡ ಹೇಳ್ತಾ ಇದೆ. ಎಲ್ಲೋ ಒಂದು ರೀತಿ ನಮಗೆ ಮ್ಯಾಜಿಕ್ ನಂಬರ್ ಬೇಕಾಗಿರ್ತಕ್ಕಂಥ ದೆಹಲಿ ವಿಧಾನಸಭೆ ಚುನಾವಣೆಗೆ ಸಂಬಂಧಪಟ್ಟಾಗೆ ಕೇವಲ ಮೂವತ್ತಾರು ನಂಬರ್, ಬಟ್ ಅದು ಕೂಡ ಹೇಳ್ತಾ ಇದೆ ಮೂವತ್ತೆಂಟರಿಂದ ನಲವತ್ತು ಕ್ಷೇತ್ರಗಳು, ಎರಡರಿಂದ ನಾಲ್ಕು ಕ್ಷೇತ್ರಗಳು ಹೆಚ್ಚು ಕೊಡ್ತಾ ಇದೆ ಸ್ನೇಹಿತರೆ ಸಟ್ಟ ಬಜಾರ್ ಕೂಡ. ಈ ಮುಖಾಂತರ ಎ ಪಿ ಮತ್ತೊಮ್ಮೆ ಅಧಿಕಾರದ ದಾಪುಗಾಲು ಹಿಡಿಯುತ್ತೆ. ಸೊ ದೆಹಲಿಯ ಮತ್ತೊಮ್ಮೆ ಗದ್ದೆಗೆನ ಅರವಿಂದ್ ಕೇಜ್ರಿವಾಲ್ ಅವರು ಹೇರ್ತಾನೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕೊಡ್ತಾ ಇದೆ. ಇನ್ನು ಬಿ ಜೆ ಪಿ ಎಷ್ಟು ಗಳಿಸ್ಬೋದು ಅಂತಂದರೆ, ಸೊ ಬಿ ಜೆ ಪಿ ಮೂವತ್ತರಿಂದ ಮೂವತ್ತೆರಡು ಕ್ಷೇತ್ರಗಳನ್ನ ಮಾತ್ರ ಪಡೆದುಕೊಳ್ಳುವಲ್ಲಿ ಯಶಸ್ಸನ್ನು ಕಾಣ್ಬೋದು ಅನ್ನುವಂಥದ್ದು ಹೇಳ್ತಾ ಇದೆ. ಸ್ನೇಹಿತರೆ, ಬಿ ಜೆ ಪಿ ಮೂವತ್ತರಿಂದ ಮೂವತ್ತೆರಡು ಕ್ಷೇತ್ರಗಳನ್ನು ಮಾತ್ರ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತೆ. ಈ ಮುಖಾಂತರ ಕಾಂಗ್ರೆಸ್ ಮತ್ತೊಮ್ಮೆ ಶೂನ್ಯ ಸಾಧನೆಯನ್ನು ಮಾಡುತ್ತೆ ಅನ್ನುವಂಥದ್ದು ಸಟ್ಟಾ ಬಜಾರ್ನ ಪ್ರೆಡಿಕ್ಷನ್ ಆಗಿದೆ ಸ್ನೇಹಿತರೆ. ಸಟ್ಟಾ ಬಜಾರು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಾಗೆ ಮತ್ತು ಇನ್ನಿತರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗ ಕೂಡ ಕರೆಕ್ಟ್ ಎಕ್ಸಾಕ್ಟ್ ಪ್ರಿಡಿಕ್ಷನನ್ನು ಕೊಡ್ತಾ ಹೋಗ್ತದೆ. ಈ ಮುಖಾಂತರ ಅದು ಬ ಬರ್ತಕ್ಕಂಥ ಆ್ಯಕ್ಚುಯಲ್ ಫಲಿತಾಂಶಕ್ಕೆ ನಿಯರ್ ಆಗಿರುತ್ತೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಸಟ್ಟಾ ಬಜಾರ್ನ ಮುಖಾಂತರ ಎ ಎ ಪಿ ಮತ್ತೊಮ್ಮೆ ಗದ್ದೆಗೇನೆ ಇರುತ್ತೆ. ಅದರಲ್ಲೂ ಕೂಡ ಎ ಎ ಪಿ ಕೆಲವು ಕ್ಷೇತ್ರಗಳನ್ನ ಕಳ್ಕೊಂಡದ್ದು ಬಿ ಜೆ ಪಿ ಪಾಲಾಗುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಸೊ ಸಟ್ಟಾ ಬಜಾರ್ ಕೂಡ ಎ ಪಿ ಅರವಿಂದ್ ಕೇಜ್ರಿವಾಲ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಸ್ಪಷ್ಟಪಡಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಎಲ್ಲ ಒಂದು ಕಡೆ ಅಂಕಿಅಂಶಗಳು ಕಮ್ಮಿ ಆದರೂ ಕೂಡ ಮತ್ತು ಎ ಪಿ ದೆಹಲಿ ಗದ್ದೆಗೆ ಹೇರೋದಕ್ಕೆ ಸ್ಪಷ್ಟವಾಗಿ ಇದೆ ಅನ್ನುವಂಥದ್ದನ್ನ ಅಲ್ಲಿ ಸ್ಪಷ್ಟಪಡಿಸ್ತಾ ಹೋಗ್ತದೆ ಸಟ್ಟ ಬಜಾರ್ ಅನ್ನುವಂಥದ್ದು. ಸ್ನೇಹಿತರೆ, ಇದು ಇಷ್ಟೇ ಅಲ್ಲ, ಒಪಿನಿಯನ್ ಪೋಲಲ್ಲಿ ಕೆಲವು ಹೈ ಪ್ರೊಫೈಲ್ ಕ್ಷೇತ್ರಗಳ ಬಗ್ಗೆನೂ ಕೂಡ ಅಲ್ಲಿ ಸ್ಪಷ್ಟವಾಗಿ ಸ್ಪಷ್ಟಪಡಿಸ್ತಾ ಇದ್ದಾರೆ, ಯಾರು ಯಾವ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥದ್ದು. ಸ್ನೇಹಿತರೆ, ಪ್ರಸ್ತುತವಾಗಿ ಎ ಪಿ ಪಕ್ಷಕ್ಕೆ ಸಂಬಂಧಪಟ್ಟಾಗೆ ಅರವಿಂದ್ ಕೇಜ್ರಿವಾಲ್ ಅವರು ನವದೆಹಲಿ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಇನ್ನು ದೆಹಲಿಯ ಹಂಗಾಮಿ ಮುಖ್ಯಮಂತ್ರಿಯಾಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರ ಕೃಪಾ ಕಟಾಕ್ಷದಿಂದ ಮುಖ್ಯಮಂತ್ರಿಯಾಗಿರ್ತಕ್ಕಂತಹ ಅತಿಶಿ ಮರ್ಲೇನ ಅವರು ಸೊ ದೆಹಲಿಯ ಕಲ್ ಕಲ್ ಕಲ್ಲಾಜಿ ಕ್ಷೇತ್ರದಿಂದ ಅವರು ಪರ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಎ ಪಿ ಪಕ್ಷದ ಅದರಲ್ಲೂ ಕೂಡ ದೆಹಲಿಯ ಉಪಮುಖ್ಯಮಂತ್ರಿಯಾಗಿರುವಂಥ ಮಾಜಿ ಉಪಮುಖ್ಯಮಂತ್ರಿಯಾಗಿರುವಂತಹ ಮನೀಶ್ ಸಿಸೋಡಿಯಾ ಅವರು ಜಂಗ್ಪುರ್ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಈ ಮೂರು ಕ್ಷೇತ್ರಗಳ ಬಗ್ಗೆಯೂ ಕೂಡ ಯಾರು ಗೆಲುವನ್ನು ಸ್ಪಷ್ಟ ಯಾರು ಗೆಲುವನ್ನು ಯಾರು ಗೆಲುವನ್ನು ಪಡೀತಾರೆ, ಯಾರು ಸೋಲನ್ನು ಅನುಭವಿಸ್ತಾರೆ ಅನ್ನುವಂಥದ್ದು ಕೂಡ ಹೈ ಪ್ರೊಫೈಲ್ ಕ್ಷೇತ್ರಗಳ ಒಂದು ಸಮೀಕ್ಷೆಯನ್ನು ಕೊಡ್ತಾ ಹೋಗ್ತಿದೆ. ಸ್ನೇಹಿತರೆ, ಮೊದಲನೇದಾಗಿ ನೋಡ್ತಾ ಹೋಗೋಣ ನವದೆಹಲಿ ಕ್ಷೇತ್ರ. ಸೊ ನವದೆಹಲಿ ಕ್ಷೇತ್ರವನ್ನು ಸ್ಪ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ಎ ಎ ಪಿ ಪಕ್ಷದಿಂದ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ತನ್ನದೇ ಆಗಿರ್ತಕ್ಕಂಥ ಮತ ಬಳಗವನ್ನು ಅಲ್ಲಿ ಎ ಎ ಪಿ ಪಕ್ಷ ಹೊಂದಿದೆ. ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಅವರ ತನ್ನದೇ ಆಗಿರ್ತಕ್ಕಂತಹ ಅಲ್ಲಿ ಕಾರ್ಯಕರ್ತರ ಪಡೆ ಇರ್ಬೋದು, ಅಲ್ಲಿರ್ತಕ್ಕಂಥ ಮತದಾರರು ಕೂಡ ನಾವು ಗಮನಿಸ್ಬೋದಾಗುತ್ತೆ. ಬಟ್ ಎ ಎ ಪಿ ಪಕ್ಷದಿಂದ ಅರವಿಂದ್ ಕೇಜ್ರಿವಾಲ್ ಅವರಿದ್ದರೆ ನವದೆಹಲಿ ಕ್ಷೇತ್ರದಿಂದ, ಇನ್ನು ಬಿ ಜೆ ಪಿಯಿಂದನೂ ಕೂಡ ಬಿ ಜೆ ಪಿಯಿಂದ ಪರ್ವೇಶ್ ವರ್ಮಾ ಅವ್ರನ್ನ ಸ್ಪರ್ಧೆಗಿಳಿಸಿದ್ರೆ, ಆ ಪರ್ವೇಶ್ ವರ್ಮಾ ಅವರು ಕೂಡ ಅವರೇನು ಸಾಮಾನ್ಯರಲ್ಲ, ಅವರು ಕೂಡ ಬಿ ಜೆ ಪಿ ಸಂಸದರಾಗಿ ಕೆಲಸ ಮಾಡಿದರು. ದೆಹಲಿಯ ಒಂದು ಮಾಜಿ ಮುಖ್ಯಮಂತ್ರಿಯ ಮಗ ಅಂತ ಹೇಳ್ಬೋದು. ಜೊತೆಗೆ ಕಾಂಗ್ರೆಸ್ನಿಂದ ಶೀಲಾ ದೀಕ್ಷಿತ್ ಅವರ ಮಗ ಸಂದೀಪ್ ದೀಕ್ಷಿತ್ ಅವರನ್ನು ಕಣಕ್ಕಿಳಿಸಲಾಗಿದೆ. ಅವರು ಕೂಡ ಸಂಸದರಾಗಿ ಕಾರ್ಯವನ್ನು ನಿಲ್ಲಿಸಿ ನಿರ್ವಹಿಸಿದರೆ. ಈ ಮುಖಾಂತರ ಅವ್ರದ್ದೇ ಆದಂತಹ ಸ್ಟ್ರಾಟಜೀಸನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ ನವದೆಹಲಿ ಕ್ಷೇತ್ರದಿಂದ. ಸೊ ಈ ಮುಖಾಂತರ ನವದೆಹಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಂಡಿಯಾ ಲೈ ಡೈಲ್ ಇಂಡಿಯಾ ಡೈಲಿ ಲೈವ್ ಒಂದು ಪ್ರಿಡಿಕ್ಷನ್ ಅನ್ನು ಮಾಡ್ತಾ ಇದೆ. ಸೊ ನವದೆಹಲಿ ಕ್ಷೇತ್ರದಿಂದ ಅರವಿಂದ್ ಕೇಜ್ರಿವಾಲ್ ಅವರು ಗೆದ್ದೇ ಗೆಲ್ತಾರೆ. ಸೊ ಈ ಮುಖಾಂತರ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಶೇಕಡ ಅವರೇ ಗೆಲ್ತಾರೆ ಅನ್ನುವಂತಹ ಪ್ರಿಡಿಕ್ಷನನ್ನು ಕೊಡ್ತಾ ಇದ್ದಾರೆ. ಈ ಮುಖಾಂತರ ಪರ್ವೇಶ್ ವರ್ಮಾ ಮತ್ತು ಸಂದೀಪ್ ದೀಕ್ಷಿತ್ ಅವರು ಮನೆಗೆ ಹೋಗಲೇಬೇಕು ಅನ್ನುವಂಥದ್ದು ಸ್ಪಷ್ಟಪಡಿಸ್ತಾ ಇದೆ. ಅದ್ರ ಜೊತೆಗೆ ಎರಡನೇ ಹೈ ಪ್ರೊಫೈಲ್ ಕ್ಷೇತ್ರ ಯಾವುದಪ್ಪ ಅಂದರೆ ದೆಹಲಿಯ ಮುಖ್ಯಮಂತ್ರಿ ಕ್ಷೇತ್ರ ಆಗಿರ್ಬರ್ತಕ್ಕ ಆಗಿರ್ತಕ್ಕಂತಹ ಕಲ್ಲಾಜಿ ಕಲ್ಕಾಜಿ ಕ್ಷೇತ್ರ. ಸೊ ಕಲ್ಕಾಜಿ ಕ್ಷೇತ್ರವನ್ನು ಗಮನಿಸಿದಾಗ ಸೊ ಬಿ ಜೆ ಪಿಯಿಂದ ರಮೇಶ್ ಬಿದೂರಿ ಅವರು, ಕಾಂಗ್ರೆಸ್ನಿಂದ ಅಲ್ಕಾ ಲಂಬಾ ಅನ್ನುವಂತಹ ಕ್ಯಾಂಡಿಡೇಟನ್ನು ಹಾಕ್ತಾರೆ. ಈ ಮುಖಾಂತರ ಅದು ಕೂಡ ಹೈ ಪ್ರೊಫೈಲ್ ಕ್ಷೇತ್ರವಾಗಿ ಗುರುತಿಸ್ಕೊಂಡಿದೆ. ಯಾಕಂದರೆ ದೆಹಲಿಯ ಮುಖ್ಯಮಂತ್ರಿ ಕ್ಷೇತ್ರ ಆಲ್ಮೋಸ್ಟ್ ಹೈ ಪ್ರೊಫೈಲ್ ಕ್ಷೇತ್ರ ಅಂತ ಹೇಳ್ಬೋದು. ದೆಹಲಿಯ ಮುಖ್ಯಮಂತ್ರಿನೇ ಸೋತಾಗ ಎಲ್ಲೋ ಒಂದು ಕಡೆ ಹಿನ್ನಡೆ ಅನ್ನುವಂಥದ್ದನ್ನ ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಅದರಿಂದ ಸೊ ಅತಿಶಿ ಮರ್ಲೇನ್ ಅವರು ಎಲ್ಲೋ ಒಂದು ಕಡೆ ಸೋಲಿನೆಡೆಗೆ ಇದ್ದಾರೆ. ಈ ಮುಖಾಂತರ ಇಪ್ಪತ್ತೈದರಿಂದ ಮೂವತ್ತು ಅಷ್ಟೇ ಅವರ ಗೆಲುವಿನ ಚಾನ್ಸಸನ್ನು ತೋರಿಸ್ತಾ ಇದ್ದಾರೆ. ಸೊ ಪ್ರಿಡಿಕ್ಷನಲ್ಲಿ ಈ ಮುಖಾಂತರ ಎಲ್ಲೊಂದು ರೀತಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ಅಲ್ಕಾ ಲಂಬಾ ಅವ್ರಿಗೆ ಹೆಚ್ಚಿನ ಅವಕಾಶ ಇದೆ ಅನ್ನುವಂಥದ್ದನ್ನ ಹೇಳ್ತಾರೆ. ಈ ಮುಖಾಂತರ ಸೊ ನವದೆಹಲಿ ಕ್ಷೇತ್ರದಿಂದ ಅರವಿಂದ್ ಕೇಜ್ರಿವಾಲ್ ಅವರು ಗೆಲ್ ಗೆಲುವನ್ನು ಪಡ್ಕೊಂಡ್ರೆ, ಸೊ ಅತಿಶಿ ಮರ್ಲೇನ್ ಅವರು ಕಲ್ಕಾಜಿ ಕ್ಷೇತ್ರದಿಂದ ಸೋಲುವ ಚಾನ್ಸಸ್ ಇದೆ ಅಂತ ಹೇಳಿ ಪ್ರಿಡಿಕ್ಷನ್ ಅನ್ನು ಕೊಡ್ತಾ ಇದೆ. ಇನ್ನು ಅದರಲ್ಲೂ ಕೂಡ ಮೂರನೇ ಹೈ ಪ್ರೊಫೈಲ್ ಕ್ಷೇತ್ರ ಆಗಿರ್ಬತಕ್ಕಂತಹ ಜಂಗ್ಪುರ್ ಕ್ಷೇತ್ರದ ಮನೀಶ್ ಸಿಸೋಡಿಯಾ ಅವರ ಕ್ಷೇತ್ರ ಕಾಂಗ್ರೆಸ್ನಿಂದ ಫರ್ಹದ್ ಸೂರಿ, ಬಿ ಜೆ ಪಿಯಿಂದ ಪರ್ವಿಂದರ್ ಸಿಂಗರ್ನ ಕಣಕ್ಕಿಳಿಸಿದ್ದಾರೆ. ಸೊ ಮೂರು ಪಕ್ಷದಿಂದ ಕೂಡ ತ್ರಿಕೋನ ಸ್ಪರ್ಧೆ ಇದೆ. ಬಟ್ ಮನೀಶ್ ಸಿಸೋಡಿಯಾ ಅವರಿಗೆ ಐವತ್ತರಿಂದ ಅರವತ್ತು ಶೇಕಡವಾರು ಜಂಗ್ಪುರ್ ಕ್ಷೇತ್ರದಿಂದ ಗೆಲ್ಲುವಂಥ ಎಲ್ಲ ಅವಕಾಶಗಳಿದೆ ಅನ್ನುವಂಥದ್ದು ಅಲ್ಲಿ ಪ್ರಿಡಿಕ್ಷನ್ನ ಕೊಡ್ತಾ ಇದೆ. ಈ ಮುಖಾಂತರ ನವದೆಹಲಿ ಕ್ಷೇತ್ರದಿಂದ ಅರವಿಂದ್ ಕೇಜ್ರಿವಾಲ್ ಗೆದ್ದರೆ, ಸೊ ಜಂಗ್ಪುರ್ ಕ್ಷೇತ್ರದಿಂದ ಮನೀಶ್ ಸಿಸೋಡಿಯಾ ಅವರು ಗೆಲ್ತಾರೆ. ಬಟ್ ದೆಹಲಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅತಿಶಿ ಮರ್ಲಿನ್ ಅವರಿಗೆ ಕಲ್ಕಾಜಿ ಕ್ಷೇತ್ರದಿಂದ ಗೆಲುವಿನ ಚಾನ್ಸಸ್ ತುಂಬ ಕಮ್ಮಿ ಇದೆ ಅಂತ ಹೇಳಲಾಗ್ತಿದೆ. ಸೊ ಮೂರರಲ್ಲಿ ಎರಡು ಕ್ಷೇತ್ರಗಳನ್ನ ಗೆಲ್ಲುವಂಥ ಅವಕಾಶ ಇದೆ. ಸೊ ಇಷ್ಟು ಹೈ ಪ್ರೊಫೈಲ್ ಕ್ಷೇತ್ರಗಳ ಕಥೆ ಆಯಿತು ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ರಿಪೀಟ್ ಮಾಡ್ತಾ ಹೋಗ್ತಿದ್ದೀನಿ. ಸೊ ಇಂಡಿಯಾ ಡೈಲಿ ಲೈವ್ ಅವರ ಪ್ರಿಡಿಕ್ಷನ್ ಪ್ರಕಾರ ಎ ಪಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಮುಖಾಂತರ ಐವತ್ತರಿಂದ ಐವತ್ತು ಐವತ್ತೈದು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು. ಇನ್ನು ಸಟ್ಟ ಬಜಾರ್ನ ಮುಖಾಂತರ ಸೊ ಎ ಪಿ ಅವರು ಮೂವತ್ತೆಂಟರಿಂದ ನಲವತ್ತು ಕ್ಷೇತ್ರಗಳನ್ನು ಗೆಲ್ಲುವಂಥ ಅವಕಾಶ ಇದೆ ಅಂತ ಹೇಳಲಾಗ್ತಿದೆ. ಈ ಮುಖಾಂತರ ಎರಡು ಒಂದು ಸಮೀಕ್ಷೆಗಳು ಕೂಡ ಎಲ್ಲ ಒಂದು ಕಡೆ ಎ ಪಿ ಎಡ್ಜಲ್ಲಿದೆ, ಸೊ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನುವಂಥದ್ದು ಇದು ಸ್ಪಷ್ಟವಾಗಿ ಸ್ಪಷ್ಟಪಡಿಸ್ತಾ ಹೋಗ್ತದೆ. ಸ್ನೇಹಿತರ ಜೊತೆಗೆ ಫೆಬ್ರವರಿ ಐದರಂದು ಏನು ಮತದಾನದ ನಂತರನೂ ಕೂಡ ಎಕ್ಸಿಟ್ ಪೋಲ್ಗಳು ಬರ್ತಾ ಹೋಗುತ್ತೆ, ಅದನ್ನು ಕೂಡ ನಿಮ್ಮ ಮುಂದೆ ತರುವಂಥ ಪ್ರಯತ್ನ. ಫೆಬ್ರವರಿ ಎಂಟರ ಎಂಟಕ್ಕೆ ಎಲ್ಲ ಒಂದು ಪ್ರಶ್ನೆಗಳು ಕೂಡ ಉತ್ತರ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಯಾರು ದೆಹಲಿಯ ಗದ್ದೆಗೆ ಹೇರ್ತಾರೆ ಅನ್ನುವಂಥದ್ದು ಸ್ಪಷ್ಟಪಡಿಸ್ತಾ ಹೋಗುತ್ತೆ. ಸೊ ನಿಮ್ಮ ಅನಿಸಿಕೆ ಪ್ರಕಾರ ದೆಹಲಿಯ ಗದ್ದೆಗೆ ಯಾರು ಇರಬೇಕು, ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನುವಂಥದ್ದು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಹೋಗಿ. ಸೊ ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much ವೀಕ್ಷಕರೇ.